ಕನ್ನಡ ರಾಜ್ಯೋತ್ಸವ, ಕನ್ನಡ ನಿತ್ಯೋತ್ಸವ ಅಂಗವಾಗಿ ಎಸ್.ಜೆ.ಎಮ್ ಕಾಲೇಜಿನಲ್ಲಿ ಸ್ಪರ್ಧಾತ್ಮಕ ಪುಸ್ತಕ ವಿತರಣೆ. ಕನ್ನಡ ರಾಜ್ಯೋತ್ಸವ ಮತ್ತು ಕನ್ನಡ ನಿತ್ಯೋತ್ಸವ ಅಂಗವಾಗಿ ಎಸ್.ಜೆ.ಎಮ್ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಕನ್ನಡ ಸೇನೆ ಸಂಘಟನೆಯ ಅಧ್ಯಕ್ಷ ಬಿಪಿ ವಿಕಾಸ್ ಅವರ ನೇತೃತ್ವದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪುಸ್ತಕ ವಿತರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಮಾಜಿ ಶಾಸಕರು ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಿಎಸ್ ಸುರೇಶ್ ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪುಸ್ತಕಗಳನ್ನು ವಿತರಿಸಿದರು. ಇನ್ನು ಮಾಜಿ ಶಾಸಕ ಡಿಎಸ್ ಸುರೇಶ್ ಮಾತನಾಡಿ, ಕನ್ನಡ ನಮ್ಮ ಜೀವನದ ಅವಿಭಾಜ್ಯ ಭಾಗ, ಭಾಷೆಯ ಸಂರಕ್ಷಣೆ ಪ್ರತಿಯೊಬ್ಬರ ಹೊಣೆಗಾರಿಕೆ. ಯುವಕರು ಕನ್ನಡದೊಂದಿಗೆ ಜ್ಞಾನವನ್ನು ವೃದ್ಧಿಪಡಿಸಿಕೊಂಡು ಸಮಾಜ ನಿರ್ಮಾಣದಲ್ಲಿ ಸಕ್ರಿಯ ಪಾತ್ರ ವಹಿಸಬೇಕು ಎಂದರು. ನಂತರ ಕನ್ನಡ ಸೇನೆ ಸಂಘಟನೆ ಅಧ್ಯಕ್ಷ ಬಿಪಿ ವಿಕಾಸ್ ರವರು ಮಾತನಾಡಿ, ಈ ಕಾರ್ಯಕ್ರಮದ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಜಾಗೃತಿ ಮೂಡಿಸುವುದು ಹಾಗೂ ಕನ್ನಡದ ಪ್ರಾಮುಖ್ಯತೆ ಅರಿವು ಹೆಚ್ಚಿಸುವುದು, ಕನ್ನಡದ ಬೆಳವಣಿಗೆಗೆ ಯುವ ಶಕ್ತಿ ಅವಶ್ಯಕ ಎಂದು ಹೇಳಿದರು. ಕೀಲು ಮತ್ತು ಮೂಳೆ ತಜ್ಞ ಡಾಕ್ಟರ್ ದೇವರಾಜ್ ಅವರು ಕನ್ನಡದ ಬೆಳವಣಿಗೆಯಲ್ಲಿ ಶಿಕ್ಷಣದ ಪಾತ್ರವನ್ನು ಉಲ್ಲೇಖಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಕೆಜಿ ಚೌಹಾಣ್, ಉಪನ್ಯಾಸಕರಾದ ಡಾಕ್ಟರ್ ಶಿವರಾಜ್ಕುಮಾರ್, ಸದಾಶಿವ ನಾಯ್ಕ್ ಹಾಗೂ ಕನ್ನಡ ಸೇನೆ ಸಂಘಟನೆಯ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಪ್ರದೀಪ್ HE, NKS TV, ತರೀಕೆರೆ.
ವರಭವ್ಯ ಭರತಮಾತೆಯ ವರಸುಪುತ್ರಿ, ಕನ್ನಡ ಕುಲಕೋಟಿಯ ಅಧಿದೇವತೆ ತಾಯಿ ಭುವನೇಶ್ವರಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತು ವಿಶೇಷತೆ ಏನಂದ್ರೆ ಕನ್ನಡ ನಿತ್ಯೋತ್ಸವ ಮತ್ತು ಕನ್ನಡ ರಾಜ್ಯೋತ್ಸವವನ್ನ ಶ್ರೀ ಜಗದ್ಗುರು ಮುರುಘರಾಜೇಂದ್ರ ಪ್ರಥಮ ದರ್ಜೆ ಕಲಾ ಮತ್ತು ವಾಣಿಜ್ಯ ಕಾಲೇಜಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಉದ್ದೇಶ ಇಷ್ಟೇನೆ. ಜನಪ್ರಿಯ ತರೀಕೆರೆ ಕ್ಷೇತ್ರ ಜನಪ್ರಿಯ ಮಾಜಿ ಶಾಸಕರು, ಜನಾನುರಾಗಿ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಎಸ್. ಸುರೇಶ್ ರವರು ಓದಿರ್ತಕ್ಕಂಥ ಕಾಲೇಜ್ ಇದು. ಒಂದು ಕಾರ್ಯಕ್ರಮ ಮಾಡ್ಬೇಕಣ್ಣ ಅಂತ ಅವ್ರನ್ನ ನಾವು ಕೇಳ್ಕೊಂಡಾಗ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗ್ತಕ್ಕಂಥ ಕನ್ನಡ ನಿತ್ಯೋತ್ಸವ ಆಗಲಿ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ, ನನ್ನೂರಿನ ವಿದ್ಯಾರ್ಥಿಗಳು IAS ಮಾಡಬೇಕು, IPS ಮಾಡಬೇಕು, PSI ಆಗಬೇಕು, PDO ಆಗಬೇಕು, ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಮಾಡುವಂತ ಸುರೇಶ್ ಅಣ್ಣ ಸಜೆಷನ್ ಕೊಟ್ಟಂತ ಸಂದರ್ಭದಲ್ಲಿ ಪುಸ್ತಕಗಳನ್ನು ಕೊಡ್ತಕ್ಕಂಥ ಕಾರ್ಯವನ್ನ ವಿದ್ಯಾರ್ಥಿಗಳಿಗೆ ಕೊಡಬೇಕು ನೇರವಾಗಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಆಯೋಜಿಸಿ ಅವರು ಕೇಳ್ಕೊಂಡಾಗ, ನಾನು ಬಹಳ ಸತಿ ನನ್ನ ಅವರ ಬಾಂಧವ್ಯ 2004-5ರಿಂದ ಇದೆ. ನಾನು ಯಾವುದೇ ಕಾರ್ಯಕ್ರಮಗಳನ್ನು ಮಾಡಿದ್ರು ಪ್ರತಿ ಕಾರ್ಯಕ್ರಮಕ್ಕೂ ಕನ್ನಡ ಸೇನೆಯ ಜೊತೆಯಲ್ಲಿ ಅವರು ಸಹಕಾರವನ್ನ ಪ್ರತಿ ಬಾರಿ ಮಾಡ್ತಾ ಬಂದಿದ್ದಾರೆ. ಆದ್ರೆ ಪ್ರಥಮವಾಗಿ ಇವತ್ತು ಈ ಕಾಲೇಜಿಗೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. 3 ಕಾರ್ಯಕ್ರಮಗಳಿಗೆ ಬಂದಿಲ್ಲ ಅವರು, ಸಹಕಾರ ಮಾಡಿದ್ದಾರೆ. ನಾನು ಯಾವ ಕಾರ್ಯಕ್ರಮ ಮಾಡಿದ್ರು ಯಾವತ್ತೂ ಇಲ್ಲ ಅಂದಿಲ್ಲ, ಸಹಕಾರ ಮಾಡಿದ್ರೆ.
ವತಿಯಿಂದ ಈ ದಿನ ಏನು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರ, ಇದಕ್ಕೆ ಕನ್ನಡ ಸೇನೆಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಈಗ ತಾನೇ ನಿರ್ಗಮಿಸಿರ್ತಕ್ಕಂಥ ಮಾಜಿ ಶಾಸಕರಾದ ಸುರೇಶ್ ಅವ್ರಿಗೂ ನಮಸ್ಕರಿಸುತ್ತಾ, ಇದೇನೋ ಕನ್ನಡ ರಾಜ್ಯೋತ್ಸವ ಒಂದು ತಿಂಗಳು ಮಾಡ್ಬೇಕು ಅಂದ್ಕೊಂಡಿದ್ದಕ್ಕೆ ಈ ದೀಪಾವಳಿನೂ ಹಂಗೆ ಆಯಿತು. ಒಂದು ತಿಂಗಳು ಯಾವ್ಯಾವತ್ತ ಮಾಡ್ತಾರೆ ಏನೋ ಒಟ್ಟಿಗೆ ಮಾಡ್ತಾರಲ್ಲ, ಅದೇ ಸಂತೋಷ.
ಎಷ್ಟೊಂದು ಜನ ಮಾಡೋದೇ ಇಲ್ಲ. ನೀವು ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸು, ನಿಮ್ಮ ನಾಲೆಡ್ಜು ಜಾಸ್ತಿ ಇರುತ್ತೆ. ಹಿಂದ್ಗಡೆ ಬೆಂಚರಿಗಂತೂ ತುಂಬ ನಾಲೆಡ್ಜ್ ಇರುತ್ತೆ, ಯಾಕೆಂದ್ರೆ ನಾವೆಲ್ಲ ಹಿಂದ್ಗಡೆ ಬೆಂಚಿಂದ ಬಂದವರು. ನನಗೆ ಇಂಗ್ಲೀಷ್ ಅಷ್ಟು ಚೆನ್ನಾಗಿ ಬರೋಲ್ಲ. ಮೆಡಿಕಲ್ ಕಾಲೇಜಿಗೆ ಹೋದ್ವಿ, ಇಂಗ್ಲೀಷ್ ಚೆನ್ನಾಗಿ ಬರಲಿಲ್ಲ. ನಮ್ಮ ವೀಕ್ನೆಸ್ ಏನೋ ಗೊತ್ತಿಲ್ಲ. ನಾವು ಒಂದಾಗ್ಬಿಟ್ಟು ಕನ್ನಡದ ಹುಡುಗರು ಅಲ್ಲೊಂದು ಕನ್ನಡ ಸಂಘ ಕಟ್ಟಿದ್ವಿ. ಅದೇನಾಗುತ್ತೆ, ನಮಗೆ ಬರೋಲ್ಲ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಅವಾಗ. ಈಗಾದ್ರೂ ನಿಮ್ಮ ಮುಂದೆಲ್ಲ ಹೇಳ್ಕೊಳ್ತೀನಿ ನಾನು. ಹಾಗಾಗಿ ಬಳ್ಳಾರಿ ಮೆಡಿಕಲ್ ಕಾಲೇಜಲ್ಲಿ ಕನ್ನಡ ಸಂಘ ಕಟ್ಕೊಂಡು ಆ ಮೂರ್ಗಾಲಿ ಸೈಕಲಲ್ಲಿ ಕನ್ನಡಾಂಬೆ ಫೋಟೋ ಇಟ್ಕೊಂಡು, ಅದು ಆಂಧ್ರ ಬಾರ್ಡರ್ ಅಲ್ಲ, ಆ ಸಿಟಿಯಿಂದ ಕಾಲೇಜ್ವರೆಗೂ 6 ಕಿಲೋಮೀಟರ್ ಆಗುತ್ತೆ. ಅದನ್ನ ತಳ್ಕೊಂಡು ನೂಕೊಂಡು ಎಲ್ಲ ಬರ್ತಿದ್ವು ನಾವು. ಆ ರೀತಿ ಎಲ್ಲ ಕನ್ನಡ ರಾಜ್ಯೋತ್ಸವ ಮಾಡಿರೋರು. ನೀವು ಸ್ವಲ್ಪ ಅದೃಷ್ಟವಂತರು, ನಿಮಗೆ ಒಳಗಡೆಗೆ ಕನ್ನಡ ರಾಜ್ಯೋತ್ಸವ ಇದೆ. ಬಟ್ ನೀವೆಲ್ಲ ಭಾಗಿಯಾಗಬೇಕು, ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಳ್ಬೇಕು, ಊರಿನ ಬಗ್ಗೆ ಅಭಿಮಾನ ಇಟ್ಕೊಳ್ಬೇಕು. ಹಾಗೆ ನಿಮ್ಮ ವಿದ್ಯಾಭ್ಯಾಸ ನಿಮ್ಮ ಮನೆಯವರಿಗೆ, ನಿಮಗೆ, ನಿಮ್ಮ ಸುತ್ತಮುತ್ತ ಇರೋರಿಗೆ ಉಪಯೋಗ ಆಗಲಿ ಅಂತೇಳಿ ನೀವು ಓದಿದ್ರೆ ಖಂಡಿತವಾಗ್ಲೂ ನೀವು ಯಶಸ್ಸು ಸಾಧಿಸ್ತೀರ. ನಾನು ಅಮೆರಿಕಕ್ಕೆ ಹೋಗ್ತೀನಿ, ನಾನು ಬೆಂಗಳೂರಿಗೆ ಹೋಗ್ತೀನಿ, ಅಲ್ಲಿ IT BT ಕಂಪ್ನಿಯಲ್ಲಿ ಸಾಕಷ್ಟು ಜನ ಸೆಕ್ಯೂರಿಟಿಯಿಂದ ಟಾಪ್ವರೆಗೂ ಇರ್ತಾರೆ. ಯಾಕೆಂದ್ರೆ ನಿಮಗೆ ಆಸೆ ಇದ್ದಿದ್ದು ಬೆಂಗಳೂರಿಗೆ ಹೋಗೋದಷ್ಟೇ.
ಪ್ರತಿ ವರ್ಷ ಫಲಿತಾಂಶ ಬಂದಂಥ ಸಂದರ್ಭದಲ್ಲಿ ನಾವು ಪತ್ರಿಕೆಗಳನ್ನ ನೋಡ್ತಾ ಇರ್ತೀವಿ. ಕೂಲಿಕಾರನ ಮಗಳು ಇವತ್ತು IAS ಅಲ್ಲಿ ರ್ಯಾಂಕ್ ಪಡೆದು IAS ಆಗಿದ್ದಾರೆ, IPS ಆಗಿದ್ದಾರೆ. ತರಕಾರಿ ಮಾರೋನ ಮಗಳು ಇವತ್ತು ಮಗ IAS IPS ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ನಮ್ಮ ಆಸೆ, ನಮ್ಮ ವಿಕಾಸ್ ಅವರು ಕನ್ನಡ ಸೇನೆಯವರ ಆಸೆ ಇರ್ತಕ್ಕಂಥದ್ದು ಈ ಕ್ಷೇತ್ರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ IAS IPS IFSಗಳು ಆಗಬೇಕು ಅಂತಕ್ಕಂಥ ಆಸೆನ ಇಟ್ಕೊಂಡಿದ್ದಾರೆ. ಇದಕ್ಕೆ ಏನೂ ಬೇಕಾಗಿಲ್ಲ, ನಿಮ್ಮ ಜ್ಞಾನಾರ್ಜನೆ, ನಿಮ್ಮಲ್ಲಿರ್ತಕ್ಕಂಥ ಜನರಲ್ ನಾಲೆಡ್ಜ್. ಡಾಕ್ಟರ್ ದೇವರಾಜ್ ಅವರು ಇದ್ದಾರೆ, MBBS ಮಾಡಲಿಕ್ಕೆ, MD ಮಾಡಲಿಕ್ಕೆ ಅದಕ್ಕೆ ಭಾಳಷ್ಟು ಇದಿರ್ತದೆ. ನೀಟ್ ಎಕ್ಸಾಮ್ ಪಾಸ್ ಮಾಡಬೇಕು, PUCಲಿ ಹೈಯೆಸ್ಟ್ ಮಾರ್ಕ್ಸ್ ಬರಬೇಕು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಆದರೆ ಇದಕ್ಕೆ ಡಿಗ್ರಿ ನೀವು ಜಸ್ಟ್ ಪಾಸ್ ಆಗಿದ್ರು ನೀವು ಜನರಲ್ ನಾಲೆಡ್ಜ್ ಇದ್ದರೆ, ಜನರಲ್ ನಾಲೆಡ್ಜ್ ಇದ್ದು ಈ ಪುಸ್ತಕಗಳನ್ನ ಏನು ಕೊಟ್ಟಿದ್ದಾರೆ, ಇವನ್ನ ಚೆನ್ನಾಗಿ ಓದಿ ಈ ಪರೀಕ್ಷೆಗಳಲ್ಲಿ ತಾವು ಭಾಗವಹಿಸಿದರೆ ನಿಜವಾಗ್ಲೂ IAS IPS ಆಗ್ತಕ್ಕಂಥ ಅವಕಾಶಗಳು ತಳಮಟ್ಟದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಅವಕಾಶ ಇರ್ತಕ್ಕಂಥದ್ದು ನಿಮಗೊಂದು ಅವಕಾಶ.